ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಕಡಲೆಬೇಳೆ ಅಲಸಂದೆ ಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಗೆ ನಾನು ನಾಲ್ಕು ಅವರ್ ಅಲಸಂದೆ ಕಾಳು ಕಡಲೆಬೇಳೆ ಎರಡೂ ನೆನೆಸಿಟ್ಕೊಂಡಿದ್ದೀನಿ ನಾನು. ಈಗ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಯಾವುದ್ಯಾವುದು ಅಂದರೆ ಅಲಸಂದೆ ಕಾಳು, ನೆನೆಸಿರುವಂಥ ಅಲಸಂದೆ ಕಾಳು ಕಡಲೆಬೇಳೆ ಎರಡನ್ನೂ ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಟೊಮೊಟೊ, ಆಲೂಗಡ್ಡೆ, ಸಾಂಬಾರು ಪೌಡರ್, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಬೇಕಾಗತ್ತೆ. ನಾನು ಟೊಮೊಟೊನ ಹೆಚ್ಚಿರೋದು ಏನಕ್ಕೆ ಅಂದರೆ ಟೊಮೊಟೊದಲ್ಲಿ ಒಳಗಡೆ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಇರುತ್ತೆ. ಹಾಗಾಗಿ ನಾನು ಹೆಚ್ಚಿರೋ ಅಂಥದ್ದನ್ನೇ ಕುಕ್ಕರಲ್ಲಿ ಹಾಕಿ ವಿಷಲ್ ಕೂಗಿಸ್ಕೊಳ್ಳೋದು ನಾನು. ಈಗ ಕುಕ್ಕರ್ಗೆ ನಾನು ಅಲಸಂದೆ ಕಾಳು ಕಡಲೆಬೇಳೆ ಎರಡನ್ನೂ ಹಾಕಿದ್ದೀನಿ, ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಅದಕ್ಕೀಗ ನಾನು ಕರಿಬೇವಿನ ಸೊಪ್ಪು ಸಹ ಹಾಕ್ತಾಯಿದ್ದೀನಿ ಅದಕ್ಕೇ. ಆಮೇಲೆ ಆಲೂಗೆಡ್ಡೆ ಇಷ್ಟನ್ನು ಹಾಕಿ, ಟೊಮೊಟೊ ಇಷ್ಟನ್ನು ಹಾಕಿ ನಾನು ವಿಷ ಒಂದು ವಿಷಲ್ನ ಕೂಗಿಸ್ಕೊತೀನಿ. ಬೇಯೋವಾಗೇ ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಗ ಕಾಳಿಗೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ತಿನ್ನುವಾಗೂ ಚೆನ್ನಾಗಿ ಅನಿಸುತ್ತೆ. ಈಗ ನಾನು ಬೇಯಿಸಿಟ್ಟಂತಹ ಟೊಮೆಟೊ, ಹಸಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಎರಡು ರೌಂಡ್ ಗ ಗ್ರೈಂಡ್ ಮಾಡ್ಕೊತೀನಿ ಮಿಕ್ಸಿಗೆನ. ಆನಂತರ ನಾನು ಸಾಂಬಾರು ಪುಡಿನ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊತೀನಿ, ನುಣ್ಣಗೆ ಪೇಸ್ಟ್ ಆಗುತ್ತೆ. ಆಮೇಲೆ ನಾನು ಒಗ್ಗರಣೆಗೆ ಸಾಸಿವೆ ಹಾಕಿ, ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂದಮೇಲೆ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ನಾನು ಒಗ್ಗರಣೆನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆ ಆದಮೇಲೆ ಒಗ್ಗರಣೆ ಆದಮೇಲೆ ನಾನು ಈಗ ಬೇಯಿಸಿದಂಥ ಕಾಳಿಗೆ ಏನು ಮಸಾಲೆ ರುಬ್ಬಿದ್ದನ್ನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಹಾಕಿ. ಅದು ಮಿಕ್ಸಿಲಿ ಏನು ರುಬ್ಬಿದ್ದು ರುಬ್ಬಿದಂಥ ಮಿಶ್ರಣನ ಹಾಕಿದ್ಮೇಲೆ ಒಗ್ಗರಣೆ ಏನು ಹಾಕಿರ್ತೀವೋ ಅದನ್ನು ಸಾಂಬಾರಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ.
ಒಗ್ಗರಣೆ ಹಾಕಿದ್ಮೇಲೆ ಈಗ ಸಾಂಬಾರು ರೆಡಿಯಾಗಿದೆ. ನಾವೀಗ ಸಣ್ಣದಾಗಿ ಹೆಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಸರ್ವ್ ಮಾಡಿ ತಿನ್ನೋಣ. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಸಾಂಬಾರು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ಬೇಗ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮಗಂತೂ ಈ ಸರಿ ತುಂಬ ಇಷ್ಟ ಆಯಿತು. ಈಗ ನನ್ನ ಮಗನ ರಿವ್ಯೂ.
ಚಿನ್ನಿ, ಹೇಗಿದೆ?
ಒನ್ ಮೋರ್ ಒನ್ ಮೋರ್ ಅನ್ನಕ್ಕೆ ಚೆನ್ನಾಗಿದೆ.
ಸೂಪರಾಗಿದೆಯಾ?
ನನ್ನ ಮಗನ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರಿ.